ಕ್ರಿಯಾಪದ ಕರ್ತೃವಿನ ಕ್ರಿಯೆಯನ್ನು ಸೂಚಿಸುವ ಪದವು ಕ್ರಿಯಾಪದವಾಗಿರುತ್ತದೆ. ಪೂರ್ಣಗೊಂಡ ಒಂದು ಕ್ರಿಯೆಯ ಅರ್ಥವನ್ನು ಕೊಡುವ ಪದಗಳನ್ನು ಕ್ರಿಯಾಪದಗಳು ಎನ್ನುವರು. ಪ್ರತಿಯೊಂದು ವಾಕ್ಯದಲ್ಲಿಯೂ ಸಾಮಾನ್ಯವಾಗಿ ಕ್ರಿಯಾಪದವು ಇದ್ದೇ ಇರುತ್ತದೆ. ಉದಾಹರಣೆಗೆ, ನಾನು ಓದುತ್ತಿದ್ದೇನೆ. ಇಲ್ಲಿ ಓದುತ್ತಿದ್ದೇನೆ ಅನ್ನೋದು ಕ್ರಿಯಾಪದ. ಅವಳು ಬರೆಯುತ್ತಿದ್ದಾಳೆ, ಬರೆಯುತ್ತಿದ್ದಾಳೆ ಅನ್ನೋ ಕ್ರಿಯಾಪದವಿದೆ. ಅವನು ಶಾಲೆಗೆ ಹೋಗುವನು, ಹೋಗುವನು ಅನ್ನೋದು ಕ್ರಿಯಾಪದ. ಧಾತು. ಕ್ರಿಯಾಪದಗಳ ಮೂಲ ರೂಪವನ್ನು ಧಾತು ಎನ್ನುವರು. ಇದನ್ನು ಕ್ರಿಯಾ ಪ್ರಕೃತಿ ಎಂದು ಕೂಡ ಕರೆಯುವರು. ಕ್ರಿಯೆಯ ಅರ್ಥ ಕೊಡುವ ಪ್ರತ್ಯಯರಹಿತ ಶಬ್ದವೇ ಧಾತು. ಉದಾಹರಣೆಗೆ ಓದು, ಬರೆ, ಹೋಗು, ನೋಡು, ತಿನ್ನು, ದಾಟು ಇತ್ಯಾದಿ. ಧಾತುಗಳಲ್ಲಿ ಎರಡು ವಿಧಗಳಿವೆ. ಪ್ರತ್ಯಯವನ್ನು ಆಧರಿಸಿ ಸಹಜ ಧಾತು ಅಥವಾ ಮೂಲಧಾತು, ಸಾಧಿತ ಧಾತು. ಕರ್ಮಪದವನ್ನು ಆಧರಿಸಿ ಸಕರ್ಮಕ ಧಾತು ಮತ್ತು ಅಕರ್ಮಕ ಧಾತು. ಮೂಲಧಾತು ಅಥವಾ ಸಹಜ ಧಾತು. ಭಾಷೆಯಲ್ಲಿ ಸಹಜವಾಗಿರುವ ಧಾತುಗಳೇ ಸಹಜ ಧಾತುಗಳು. ಇವು ಸ್ವತಂತ್ರವಾದ ಧಾತುಗಳು, ಯಾವುದೇ ಪ್ರತ್ಯಯವನ್ನು ಬಯಸದ ಧಾತುಗಳು. ಉದಾಹರಣೆಗೆ ಮಾಡು, ತಿನ್ನು, ಬರೆ, ನಡೆ, ಬೆಳಗು, ಕುಣಿ, ಬೇಕು, ನಿಲ್ಲು, ಬಳಸು, ಗುಡಿಸು ಇತ್ಯಾದಿ. ಸಾಧಿತ ಧಾತು ಪ್ರತ್ಯಯಗಳನ್ನು ಸೇರಿಸಿದಾಗ ಆಗುವ ಧಾತು. ಕನ್ನಡ ನಾಮಪ್ರಕೃತಿ, ಸಂಸ್ಕೃತ ನಾಮಪ್ರಕೃತಿ ಅಥವಾ ಸಹಜ ಧಾತುವಿಗೆ ಮತ್ತು ಅನುಕರಣ ಶಬ್ದಗಳಿಗೆ ಇಸು ಪ್ರತ್ಯಯ ಸೇರಿದಾಗ ಸಾಧಿತ ಧಾತುವಾಗುತ್ತದೆ. ಉದಾಹರಣೆಗೆ ಮಾಡು ಪ್ಲಸ್ ಇಸು ಮಾಡಿಸು, ಕನ್ನಡ ಪ್ಲಸ್ ಇಸು ಕನ್ನಡಿಸು, ಸುಖ ಪ್ಲಸ್ ಪಡು ಸುಖಪಡು, ಎತ್ತಿ ಪ್ಲಸ್ ಕೊಳ್ಳು ಎತ್ತಿಕೊಳ್ಳು, ಅಬ್ಬರ ಪ್ಲಸ್ ಇಸು ಅಬ್ಬರಿಸು, ಸಾಧನೆ ಪ್ಲಸ್ ಇಸು ಸಾಧಿಸು, ಸ್ಥಾಪನೆ ಪ್ಲಸ್ ಇಸು ಸ್ಥಾಪಿಸು, ಥಳಥಳ ಪ್ಲಸ್ ಇಸು ಥಳಥಳಿಸು, ಘಮಘಮ ಪ್ಲಸ್ ಇಸು ಘಮಘಮಿಸು, ಪಟಪಟ ಪ್ಲಸ್ ಇಸು ಪಟಪಟಿಸು. ಕರ್ಮಪದವನ್ನು ಆಧರಿಸಿ ಸಕರ್ಮಕ ಧಾತು. ಕರ್ಮಪದ ಹೊಂದಿರುವ ಅಥವಾ ಅಪೇಕ್ಷಿಸುವ ಧಾತುಗಳೆಲ್ಲ ಸಕರ್ಮಕ ಧಾತುಗಳು. ಕರ್ಮಪದ ಇಲ್ಲದೆ ಇಲ್ಲಿ ಅರ್ಥ ಅಪೂರ್ಣವಾಗುತ್ತದೆ. ಮಗು ಕುಡಿಯಿತು, ಇಲ್ಲಿ ಕರ್ಮಪದವಿಲ್ಲ, ಆದರೆ ಮಗು ಹಾಲನ್ನು ಕುಡಿಯಿತು, ಇಲ್ಲಿ ಹಾಲು ಅನ್ನೋದು ಕರ್ಮಪದ. ಹಾಗೆಯೇ ಹುಡುಗ ಓದಿದನು, ಹುಡುಗ ಪಾಠವನ್ನು ಓದಿದನು, ರಾಮನು ತಿನ್ನುತ್ತಾನೆ, ರಾಮನು ಹಣ್ಣನ್ನು ತಿನ್ನುತ್ತಾನೆ, ಮಕ್ಕಳು ಓದಿದರು, ಮಕ್ಕಳು ಪಾಠವನ್ನು ಓದಿದರು, ಬಸವ ಮಾಡಿದನು, ಬಸವ ಕೆಲಸ.